ಈಗ ಎಲ್ಲೆಲ್ಲೂ ಮಳೆಯದ್ದೇ ಕಾರುಬಾರು. ಇಷ್ಟು ದಿನ ಕಾದು ಕೆಂಡವಾಗಿದ್ದ ಭೂಮಿ ವರುಣನ ಆಗಮನದಿಂದ ಕೂಲ್ ಕೂಲ್ ಆಗ್ಬಿಟ್ಟಿದೆ. ಇದರಿಂದ ಜಲಪಾತಗಳು ಸಹ ಮೈದುಂಬಿ ಹರಿತಾ ಇವೆ. ಈ ವೀಕೆಂಡ್ನಲ್ಲಿ ಆ ಅದ್ಭುತ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಕೆ ಇಲ್ಲಿವೆ ನಮ್ಮ ರಾಜ್ಯದ 5 ಫೇಮಸ್ ಜಲಪಾತಗಳು.
ಕರ್ನಾಟಕದಲ್ಲಿ ಕಣ್ಮನ ಸೆಳೆಯುವ ಅನೇಕ ಸುಂದರ ಜಲಪಾತಗಳಿವೆ. ಅವುಗಳು ಮಾನ್ಸೂನ್ ಸಮಯದಲ್ಲಿ ಮೈದುಂಬಿ ಹರಿಯುವ ಮೂಲಕ ಜಲಪಾತದ ಪ್ರೇಮಿಗಳನ್ನ ಆಹ್ವಾನಿಸುತ್ತೆ. ಜಲಪಾತದ ಸುತ್ತಲೂ ಇರುವ ಹಚ್ಚ ಹಸುರಿನ ಸೌಂದರ್ಯ, ಹಾಲಿನ ನೊರೆಯಂತೆ ಧುಮ್ಮಿಕ್ಕುವ ಜಲಧಾರೆಗಳು ನಿಜಕ್ಕೂ ಮಂತ್ರಮುಗ್ಧಗೊಳಿಸುತ್ತೆ. ಅಂತಹ ಜಲಪಾತಗಳನ್ನ ವೀಕ್ಷಿಸೋದಕ್ಕೆ ನೀವು ಬೇರೆಲ್ಲೂ ಹೋಗ್ಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲೇ ಹಲವಾರು ವಾಟರ್ ಫಾಲ್ಸ್ ಇವೆ. ಅವುಗಳಲ್ಲಿ ವೀಕೆಂಡ್ಗೆ ಹೋಗಬಹುದಾದ ಪ್ರಮುಖ 5 ಜಲಪಾತಗಳ ಬಗ್ಗೆ ನೋಡೋಣ ಬನ್ನಿ. ಕೊಡಗಿನ ಕಣ್ಮಣಿ ಅಬ್ಬೆ ಜಲಪಾತ. ಮಡಿಕೇರಿ ಸಮೀಪದಲ್ಲಿರುವ ಅಬ್ಬೆ ಜಲಪಾತ ಕರ್ನಾಟಕದಲ್ಲಿ ಭೇಟಿ ನೀಡಬೇಕಾದ ಅದ್ಭುತ ಜಲಪಾತ. ಇದು ಸುಮಾರು 70 ಅಡಿ ಎತ್ತರದಿಂದ ಧುಮುಕತ್ತೆ. ಮಾನ್ಸೂನ್ ಸಮಯದಲ್ಲಿ ಜಲಪಾತದ ಸೌಂದರ್ಯ ದುಪ್ಪಟ್ಟಾಗತ್ತೆ. ನೇತಾಡುವ ಸೇತುವೆ ಮತ್ತು ಮಸಾಲೆ ತೋಟಗಳು ಜಲಪಾತದ ಅಂದವನ್ನ ಮತ್ತಷ್ಟು ಮನಮೋಹಕಗೊಳಿಸುತ್ತೆ. ಇಲ್ಲಿ ನೀವು ಟ್ರೆಕ್ಕಿಂಗ್, ವಿಶ್ರಾಂತಿ, ನೇತಾಡುವ ಸೇತುವೆಯ ಕೆಳಗೆ ನಡೆಯೋದು, ಫೋಟೋಶೂಟ್ಗಳು, ಪಿಕ್ನಿಕ್ ಸೇರಿದಂತೆ ಅನೇಕ ರೋಮಾಂಚಕ ಚಟುವಟಿಕೆಗಳನ್ನು ಮಾಡಬಹುದು. ಚಿಕ್ಕಮಗಳೂರಿನ ಕಲ್ಹಟ್ಟಿ ಜಲಪಾತ. ಕರ್ನಾಟಕದ ಮತ್ತೊಂದು ಸೊಗಸಾದ ಜಲಪಾತ ಅಂದ್ರೆ ಅದು ಕಲ್ಹಟ್ಟಿ ಜಲಪಾತ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದು ಸುಮಾರು 2000 ಮೀಟರ್ ಎತ್ತರದಲ್ಲಿದೆ. ಕೆಮ್ಮಂಗುಂಡಿ ಗಿರಿಧಾಮದಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ವಿಶೇಷವಾಗಿ ಟ್ರೆಕ್ಕಿಂಗ್ ಮಾಡೋರಿಗೆ ಒಂದು ಡಿಫ್ರೆಂಟ್ ಅನುಭವ ನೀಡುತ್ತೆ. ಅದರ ಜೊತೆಗೆ ದೃಶ್ಯ ವೀಕ್ಷಣೆ, ಛಾಯಾಗ್ರಹಣ, ವೀರಭದ್ರ ದೇವಸ್ಥಾನಕ್ಕೆ ಭೇಟಿ, ಚಂದ್ರದ್ರೋಣ ಬೆಟ್ಟಗಳ ಭೇಟಿ ಸೇರಿದಂತೆ ಸಾಕಷ್ಟು ರೋಮಾಂಚಕ ಚಟುವಟಿಕೆಗಳನ್ನ ನೀವಿಲ್ಲಿ ಪ್ರಯತ್ನಿಸಬಹುದು. ಎರಡನೇ ಅತಿ ಎತ್ತರದ ಜೋಗ್ ಫಾಲ್ಸ್. ಜೋಗ್ ಭಾರತದ ಎರಡನೇ ಅತಿ ಎತ್ತರದಿಂದ ಧುಮುಕುವ ಜಲಪಾತ. ಕರ್ನಾಟಕದ ಅತ್ಯಂತ ಪ್ರಖ್ಯಾತ ಜಲಪಾತಗಳಲ್ಲಿ ಒಂದು. ಇದು ಶಿವಮೊಗ್ಗ ಪ್ರವಾಸೋದ್ಯಮದಲ್ಲಿ ಮೊದಲ ಸ್ಥಾನದಲ್ಲಿದೆ. ಈ ನಗರ ಹಚ್ಚ ಹಸುರಿನ ಭೂದೃಶ್ಯಗಳು, ತೆಂಗಿನಕಾಯಿ ಮರಗಳು, ಹೇರಳವಾದ ಜಲಪಾತಗಳಿಂದ ಆವೃತ. ಮಾನ್ಸೂನ್ ಸಮಯದಲ್ಲಿ ರಮಣೀಯವಾದ ನೋಟ ನೀಡುತ್ತೆ. ಇದನ್ನ ರಾಜ, ರೋರರ್, ರಾಕೆಟ್, ರಾಣಿ ಅನ್ನೋ 4 ಭಾಗಗಳಾಗಿ ವಿಭಜಿಸಲಾಗಿದೆ. ಶರಾವತಿ ನದಿ ಇಲ್ಲಿ ಬಂಡೆಗಳ ಮೇಲಿನಿಂದ 253 ಮೀಟರ್ ಆಳಕ್ಕೆ ಧುಮ್ಮಿಕ್ಕುವ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ಳಬಹುದು. ನೀವು ಬೆಂಗಳೂರಿನಿಂದ ಪ್ರವಾಸ ಕೈಗೊಳ್ಳೋದಾದ್ರೆ 400 ಕಿಲೋಮೀಟರ್ ಪ್ರಯಾಣದ ಅಂತರ ಇದೆ. ಕರ್ನಾಟಕದ ರತ್ನದಬ್ಬೆ ಜಲಪಾತ. ದಬ್ಬೆ ಜಲಪಾತ ಸುಮಾರು 110 ಮೀಟರ್ ಎತ್ತರದಿಂದ ಧುಮ್ಮಿಕ್ಕತ್ತೆ. ಶರಾವತಿ ವನ್ಯಜೀವಿ ಅಭಯಾರಣ್ಯದ ಹಚ್ಚ ಹಸುರಿನ ಹೊದುಕೆಯ ನಡುವೆ ಗುಪ್ತ ರತ್ನದಂತೆ ಕಂಗೊಳಿಸುವ ರತ್ನವಾಗಿದೆ. ಆಕರ್ಷಣೀಯ ಕಾಡು, ಸುಂದರವಾದ ನೀರಿನ ಹರಿವು ಪ್ರಕೃತಿಯ ಅದ್ಭುತ ನೋಟ ನೀಡುತ್ತೆ. ಎಲ್ಲ ನೋಡುಗರಿಗೆ ಆಹ್ಲಾದಕರವಾದ ವಾತಾವರಣವನ್ನ ಪ್ರದರ್ಶಿಸುವ ದಬ್ಬೆ ಜಲಪಾತ ಇಲ್ಲಿಯವರೆಗೆ ಅತ್ಯಂತ ಮಾಲಿನ್ಯರಹಿತ ಪರಿಸರವಾಗಿ ಉಳ್ಕೊಂಡಿದೆ. ಇಲ್ಲಿ ನೀವು ಭೇಟಿ ನೀಡಿದ್ರೆ ಛಾಯಾಗ್ರಹಣ, ಪಕ್ಷಿ ವೀಕ್ಷಣೆ, ಶರಾವತಿ ವನ್ಯಜೀವಿ ಅಭಯಾರಣ್ಯಕ್ಕೆ ಭೇಟಿ ನೀಡೋದಕ್ಕೆ ಸಾಕಷ್ಟು ಅವಕಾಶಗಳಿವೆ. ಮೈದುಂಬಿ ಹರಿತಾ ಇದೆ ಕುಂಚಿಕಲ್ ಜಲಪಾತ. ಕುಂಚಿಕಲ್ ಜಲಪಾತ ಉಗಮಸ್ಥಾನವನ್ನ ವರಾಹಿ ನದಿ ಅಂತ ಗುರುತಿಸಲಾಗಿದೆ. ಕುಂಚಿಕಲ್ ವಿಶ್ವ ಶ್ರೇಯಾಂಕದಲ್ಲಿ ಎತ್ತರದ ದೃಷ್ಟಿಯಿಂದ 116ನೇ ಸ್ಥಾನದಲ್ಲಿದೆ. ಮಳೆಗಾಲದಲ್ಲಿ ಮೈದುಂಬಿ ಹರಿಯುವ ಈ ಜಲಪಾತ ಸುಮಾರು 455 ಮೀಟರ್ ಎತ್ತರದಿಂದ ಧುಮ್ಮಿಕ್ಕತ್ತೆ. ಇಲ್ಲಿ ನೀವು ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆ, ಸುಂದರವಾದ ಭೂದೃಶ್ಯ, ಆಗುಂಬೆ ಗಿರಿಧಾಮ, ಜೋಗಗುಂಡಿ ಜಲಪಾತಗಳು, ಹುಲಿಕಲ್ ಘಾಟಿ ದೇವಸ್ಥಾನಗಳಿಗೆ ಭೇಟಿ ಕೊಡಬಹುದು. ಹೀಗೆ ಈ ಮಳೆಗಾಲದಲ್ಲಿ ಮನೆಯಲ್ಲೇ ಕುಳಿತುಕೊಳ್ಳುವ ಬದಲು ಇಂತಹ ಅದ್ಭುತ ಜಲಪಾತಗಳ ವೀಕ್ಷಣೆಗೆ ಹೊರಟ್ರೆ ಮರೆಯಲಾಗದ ಅನುಭವದೊಂದಿಗೆ ವಾಪಸ್ ಬರಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.